ಸುಮಾರು ಒಂದು ತಿಂಗಳಿನಿಂದ ರಾಜ್ಯದ ಮುಖ್ಯಮಂತ್ರಿಯ ಕುರ್ಚಿಗಾಗಿ ಹೇಳಿಕೆಗಳು, ಮೂದಲಿಕೆಗಳು, ಕಾಲೆಳೆಯಂಥದ್ದು, ಧಮಕಿ ಹಾಕಂಥದ್ದು ಇವೆಲ್ಲವನ್ನು ನಾವು ನೋಡ್ತಾ ಇದ್ದೀವಿ. ಇದರ ಹಿಂದೆ ದಲಿತರೊಬ್ಬರು ಮುಖ್ಯಮಂತ್ರಿ ಆಗಬಾರ್ದು ಎನ್ನುವ ಹುನ್ನಾರವೂ ಕೂಡ ಇದರಲ್ಲಿ ಅಡಗಿರ್ಬೋದು ಅಂತ ನಾನು ಭಾವಿಸ್ತೇನೆ. ಈಗ ಕೆಲವರು ಹೇಳ್ತಾ ಇದ್ದಾರೆ, ನಮಗೆ ಅನ್ಯಾಯ ಆಗಿದೆ, ನನಗೆ ಮುಖ್ಯಮಂತ್ರಿ ಕೊಡಿ ಅಂತ ಕೆಲವರು. ಅಲ್ಲ ಸ್ವಾಮಿ, ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ತುಂಬಿತು. ಎಪ್ಪತ್ತೆಂಟು ವರ್ಷ ತುಂಬಿ ಎಪ್ಪತ್ತೊಂಬತ್ತು ನಡೀತಾ ಇದೆ. ಅರವತ್ತೈದು ವರ್ಷ ಕಾಂಗ್ರೆಸ್ ಆಡಳಿತದಲ್ಲಿ ನಡೆಸಿದೆ. ದಲಿತರು, ಅಲ್ಪಸಂಖ್ಯಾತರು, ಶೂದ್ರರು, ಹಿಂದುಳಿದವರು ಈ ಎಪ್ಪತ್ತು ವರ್ಷವೂ ಕೂಡ ಮುಖ್ಯಮಂತ್ರಿ ಪ್ರಧಾನಮಂತ್ರಿಗಳನ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಸಿದ್ದರಾಮಯ್ಯನವ್ರಿಗೆ ಮೇಲ್ವರ್ಗದ ಜನ ಅವ್ರಿಗೆ ಮಿದುಳುಗೊಡಿತಾ ಇದ್ದಾರೆ, ಮೈ ಕೈಗೊಡಿತಾ ಇಲ್ಲ. ಅದು ಅವ್ರಿಗೆ ಈಗ ಗೊತ್ತಾಗಿದೆ. ನಮಗೆ ಎಪ್ಪತ್ತೊಂಬತ್ತು ವರ್ಷದಿಂದನೂ ಕೂಡ ಮಿದುಳುಗೊಡಿತಾ ಇದ್ದಾರೆ. ನಾವು ತಾಳ್ಮೆಯಿಂದ ಕಾಯ್ತಾ ಇದ್ದೀವಿ, ಅವಕಾಶಕ್ಕಾಗಿ ನಾವು ಕಾಯ್ತಾ ಇದ್ದೀವಿ. ಯೋಚನೆ ಮಾಡಿ, ಇವರು ಎಂಟು ಸಾರಿ ಒಂದು ವರ್ಗ ಮುಖ್ಯಮಂತ್ರಿ ಆದರು, ಮತ್ತೊಂದು ವರ್ಗ ಒಂಬತ್ತು ಸಾರಿ ಮುಖ್ಯಮಂತ್ರಿ ಆದರು. ನಾವೇನಾದರೂ ಅಸೂಯೆ ಪಟ್ವಾ? ಹಾಗಿದ್ರೆ ಪ್ರಜಾಪ್ರಭುತ್ವ ಬೇಡವಾ? ಸಂವಿಧಾನ ಬೇಕಾದ್ದಿಲ್ವಾ? ಹಾಗಾದ್ರೆ ನೀವು ನೀವೇ ಒಂದು ಮೂವತ್ತು ವರ್ಷ ಹಂಚ್ಕೊಂಬಿಡಿ ಎರಡು ವರ್ಗಗಳು, ನಾವು ಯಾರಿಗೂ ಕೊಡೋದಿಲ್ಲ ಅಂತ. ಒಂದು ರೀತಿ ಉಪಕಾರ ಸ್ಮರಣೆನೇ ಇಲ್ವಲ್ಲ, ಮನಸತ್ವನೇ ಇಲ್ವಲ್ಲ. ಅಲ್ಲ ಸ್ವಾಮಿ, ನಾವು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗಂತ ಮತಗಳಿದ್ದು ನಾವೇ ಮತ ಕೊಟ್ಟು ಮುಖ್ಯಮಂತ್ರಿ ಪ್ರಧಾನಮಂತ್ರಿಯನ್ನ ಮಾಡಿ ಉಳಿಯುವಷ್ಟು ಮತಗಳು ನಮ್ಮಲ್ಲಿವೆ. ಆಗಿದ್ರೂ ಕೂಡ ನಾವು ತಾಳ್ಮೆಯಿಂದ ಇವ್ರು ಕಣ್ ತೆರೀಬಹುದು ಅಂದ್ಕೊಂಡು ನಾವು ಕಾದಿದ್ವಿ. ಈಗ ಏನ್ ಮಾಡ್ತಾ ಇದ್ದೀರಿ ನೀವು? ನಮಗೆ ಮುಖ್ಯಮಂತ್ರಿ ಕೊಡಿ, ನಮಗೆ ಮುಖ್ಯಮಂತ್ರಿ ಕೊಡಿ ಅಂತ. ಹಾಗಾದ್ರೆ ನಾವ್ ಎಲ್ಲಿ ಹೋಗ್ಬೇಕು? ಸಿದ್ದರಾಮಯ್ಯನವರೇ, ನಿಮ್ಗೆಲ್ಲ ಸೇರ್ಕೊಂಡು ಮೈ ಕೈಗೆ ಹೊಡಿತಾ ಇಲ್ಲ, ಮಿದುಳು ಹೊಡಿತಾ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ. ವೀರೇಂದ್ರ ಪಾಟೀಲ್ಗೆ ಏನಾಯ್ತು? ದೇವರಾಜ ಅರಸುಗೆ ಏನಾಯ್ತು? ಬಸ್ಲಿಂಗಪ್ಪನವ್ರು ಏನ್ ಮಾಡಿದ್ರು? ಕಿತ್ತು ಬಿಸಾಕ್ಬಿಟ್ಟು ಕೆಲ್ಸಕ್ಕೆ ಬಾರ್ದದ್ದು ಒಂದು ಪರಿಸರ ಖಾತೆಯನ್ನು ಕೊಟ್ಟಾಗ ಬ್ರೈನ್ ಎಂಬ್ರೇಜ್ ಆಯ್ತು.
ನೀವು ತಿಳ್ಕೊಂಡಿರ್ಬೋದು, ನಿಮಗೆ ವಯಸ್ಸಾಗಿದೆ, Strength, stamina, speed, agility, endurance, balance, accuracy, will power, resistance power ಇವೆಲ್ಲ ಬೇಕು ತಾಳ್ಕೋಬೇಕಾದ್ರೆ. ಇವ್ರ ಏಟ್ಗಳನ್ನೆಲ್ಲ ತಾಳ್ಕೋಬೇಕಾದ್ರೆ, ಇವ್ರ ಹಿಂಸೆಯನ್ನೆಲ್ಲ ತಾಳ್ಕೋಬೇಕಾದ್ರೆ ಆ will power ಬೇಕು. ನಾವು ಎಪ್ಪತ್ತು ಒಂಬತ್ತು ವರ್ಷದಿಂದ ಕಾದಿದ್ದೀವಿ. ಅಲ್ಪಸಂಖ್ಯಾತರು, ದಲಿತರಿಗೆ ಇವೆಲ್ಲವೂ ಕೂಡ ಇದೆ. ಈ ಎಲ್ಲ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ, ನೀವು ಗಂಭೀರವಾಗಿ ಈ ಜನಾಂಗದ ಋಣ ತೀರಿಸ್ಬೇಕು ಅಂದ್ರೆ, ನಾನು ಇಲ್ಲಿ ಲೀಡರ್ಗೆ ಹೇಳ್ತಾ ಇಲ್ಲ, ನಾನು ನಾನು ಹೇಳ್ತಾ ಇರೋದು ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೆ, ಸುರ್ಜೇವಾಲಾ ಅವ್ರಿಗೆ, ವೇಣುಗೋಪಾಲ್ರವ್ರಿಗೆ, ಪ್ರಿಯಾಂಕಾ ಗಾಂಧಿಗೆ, ರಾಹುಲ್ ಗಾಂಧಿಗೆ ಹೇಳ್ತಾ ಇದ್ದೀನಿ ನಾನು. ಗಂಭೀರವಾಗಿ ಇದು ಎಚ್ಚರಿಕೆ ಮತ್ತು ವಿನಂತಿ. ನೀವು ಕೊಡಿ ಇವ್ರಿಗೆ, ಇವರ ಋಣಭಾರ ನಿಮ್ಮ ಮೇಲಿದೆ, ಅದನ್ನ ತೀರ್ಸ್ಕೊಳ್ಳಿ. ಇಲ್ಲ ಅಂತಂದ್ರೆ ನಮಗೂ ಕೂಡ ರಾಜಕೀಯ ಮಾಡೋದು ಗೊತ್ತು, ಮಾಡ್ತೀವಿ, ಅವಕಾಶಕ್ಕಾಗಿ ಕಾಯ್ತೀವಿ. ಮೊನ್ನೆ ಪರಮೇಶ್ವರ್ ಅವರು ಮೈಸೂರಿಗೆ ಬಂದಿದ್ರು. ನನ್ನ ಆತ್ಮೀಯ ಒಬ್ಬ ನಂಜಪ್ಪ ಅಂತ ಕಾಂಗ್ರೆಸ್ ಮುಖಂಡ ಹೇಳ್ತಾ ಇದ್ದ, ಪರಮೇಶ್ವರ್ ಅವರು ಅಲ್ಲಿ ಬಂದಿದ್ದಾಗ ಮುಂದಿನ ಮುಖ್ಯಮಂತ್ರಿ ಪರಮೇಶ್ವರ್ ಅವ್ರು ಬಿಟ್ಕೊಡ್ಬಾರ್ದು ಬಿಟ್ಕೊಡ್ಬಾರ್ದು ಅಂತ ಎಲ್ಲ ಕೂಗ್ತಾ ಇದ್ರು ಅಂತ ಹೇಳ್ದ. ಅರ್ಥ ಮಾಡ್ಕೊಳ್ಳಿ, ಇತಿಹಾಸದಲ್ಲಿ ಯಾವುದೇ ಮುಖ್ಯಮಂತ್ರಿಗಳು ಉಳಿಯೋದಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಉಳಿತಾರೆ, ಅವ್ರ ಪರವಾಗಿ ನಾನು ಮಾತಾಡ್ತಾ ಇಲ್ಲ. ಯಾಕೆ ಹೇಳಿ? ಅವರು ಬೌದ್ಧಿಸಂ ತಂದ್ರು. ಇಡೀ ಮುನ್ನೂರ ಅರವತ್ತೈದು ದಿನನೂ ಕೂಡ ಅಲ್ಲಿ ನಡೀತಾ ಇದೆ, ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನ ನಡೀತಾ ಇದೆ, ಬೌದ್ಧ ಧರ್ಮದ ಪ್ರಚಾರ ಆಗುತ್ತೆ, ಹೊರದೇಶಗಳಲ್ಲೆಲ್ಲ ಹೋಗ್ತದೆ. ಪರಮೇಶ್ವರ್ ಕೂಡ ಇತಿಹಾಸದಲ್ಲಿ ಉಳಿತಾರೆ. ಅವರು ಮುಖ್ಯಮಂತ್ರಿ ಆದ್ರೆ ಇತಿಹಾಸದಲ್ಲಿ ಉಳಿಯೋದಿಲ್ಲ, ಈಗಾಗಲೇ ಉಳಿತಾರೆ ಅವರು. ಯಾಕೆ ಹೇಳಿ? ಅವ್ರ ತಂದೆ ಗಂಗಾಧರಯ್ಯನವರು ಶಿಕ್ಷಣವನ್ನ, ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಲಕ್ಷಾಂತರ ಜನ ಡಾಕ್ಟ್ರು, ಇಂಜಿನಿಯರ್ಸ್, ಲಾಯರ್ಸ್ಗೆ ಶಿಕ್ಷಣ ಕೊಟ್ಟಿದ್ದಾರೆ. ಮೊನ್ನೆ ಹೇಳ್ತಾರೆ ಮೋಹನ್ ಭಾಗವತ್ ಗೀತೆಯನ್ನ ಓದಿದ್ರೆ, ಪಠಣ ಮಾಡಿದ್ರೆ ಪ್ರಪಂಚದ ಎಲ್ಲಾ ಸಮಸ್ಯೆಗಳಿಗೂ ಬಗೆಹರಿತದೆ ಅಂತ ಹೇಳ್ತಾರೆ. ನಾನು ಹೇಳ್ತೀನಿ, ಯಾಕೆ ಅವರು ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಇವ್ರನ್ನ ಓದಿದ್ರೆ ಪ್ರಪಂಚದ ಎಲ್ಲ ಸಮಸ್ಯೆಗಳು ಪರಿಹಾರ ಇದೆ ಅಂತ ಹೇಳ್ತಾರೆ, ಹೇಳೋದಿಲ್ಲ. ಸ್ವಾಮಿ, ನಾನು ಒಬ್ಬ ಹಿಂದೂ, ನಾನು ಹೇಳ್ತಾ ಇದ್ದೀನಿ, ನೀವು ಹಿಂದೂ, ನಿಮ್ಮ ಹಿಂದೂಗೂ ನನ್ನ ಹಿಂದೂಗೂ ವ್ಯತ್ಯಾಸ ಇದೆ. ನಿಮ್ದು ಹಿಂದುತ್ವ, ಕೇಸರೀಕರಣ, ವರ್ಣಾಶ್ರಮ ಪದ್ಧತಿ, ಮನುಸಂಸ್ಕೃತಿ. ನನ್ನ ಹಿಂದೂ ಈಗ ನಮ್ಮ ಹಿಂದೂಗಳೆಲ್ಲವೂ ಕೂಡ ಇಡೀ ರಾಷ್ಟ್ರದಲ್ಲಿ ಅನ್ಯೋನ್ಯವಾಗಿ ಬದುಕ್ತಾ ಇದ್ದಾರೆ. ನೀವು ಅಮೆರಿಕನ್ ರಷ್ಯನ್ ಟ್ಯಾಂಕ್ಗಿಂತಲೂ ಭಯಂಕರವಾದಂಥದ್ದು ನಿಮ್ಮ ಮನಸ್ಥಿತಿಗಳು.
ನೀವು ನಡೆದಾಡೋ ಜಾಗದಲ್ಲೆಲ್ಲ ಯಾವ ಗರ್ಕೆನೂ ಹುಟ್ಟೋದಿಲ್ಲ, ಏನೂ ಇಲ್ಲ. ಆದರೆ ನಾನು ಹೇಳ್ತಾ ಇದ್ದೀನಿ, ನೀವು ಮನುಷ್ಯರಾಗಿ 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 ಬೇಡ. ಇವತ್ತಿನ ಪೇಪರ್ ನೋಡಿ, ನಿನ್ನೆ ಪೇಪರ್ ನೋಡಿ ನೀವು, ಸಂವಿಧಾನದ ಬಗ್ಗೆ ಎಲ್ಲ ಜನರು ಬೀದಿಗಿಳಿದಿದ್ದಾರೆ. ಸಂವಿಧಾನವನ್ನು ಬದಲಾಯಿಸ್ತೀನಿ ಅಂತಂದ್ರಲ್ಲಪ್ಪ ನಿಮ್ಮ ಅನಂತ್ ಕುಮಾರ್ ಹೆಗ್ಡೆ ಎಲ್ಲೋದ್ರು? ಮುರಳಿ ಮನೋಹರ್ ಜೋಶಿ ಎಲ್ಲೋದ್ರು? ಅದ್ವಾನಿ ಎಲ್ಲೋದ್ರು? ಈಶ್ವರಪ್ಪ ಎಲ್ಲೋದ್ರು? ಹೋಗಿ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಇವ್ರ ಸಮಾಧಿಗಳಲ್ಲಿ ಹೋಗಿ ಒಂದು ಹತ್ತು ನಿಮಿಷ ಧ್ಯಾನ ಮಾಡಿ ಬನ್ನಿ, ಮನುಷ್ಯರಾಗ್ತೀರಾ, ಪರಿವರ್ತನೆ ಆಗ್ತೀರಾ. ಈ ಎಲ್ಲ ದೃಷ್ಟಿಯಿಂದ ನಾವು ಕೇಳ್ಕೊಳ್ಳೋದಿಷ್ಟೇ, ಯಾರಿಗೆ? ಸುರ್ಜೇವಾಲ ಅವ್ರಿಗೆ, ವೇಣುಗೋಪಾಲ್ ಅವ್ರಿಗೆ, ಪ್ರಿಯಾಂಕಾ ಗಾಂಧಿ ಅವ್ರಿಗೆ, ನಾವು ರಾಹುಲ್ ಗಾಂಧಿ ಅವ್ರಿಗೆ ಕೇಳ್ಕೊಳ್ತೀವಿ, ದಯಮಾಡಿ ಹಣ ನೋಡಿ. ಇವರು ಏನಂತ ತಿಳ್ಕೊಂಡು, ಯಾವ ರೀತಿ ತಿಳ್ಕೊಂಡಿದ್ದಾರೆ ಅಂತಂದ್ರೆ, ಈ ಜನರಲ್ಲಿ ರಾಜಕೀಯ ಪ್ರಜ್ಞೆ ಇಲ್ಲ, ಓಟಿನ ಮಹತ್ವ ಇಲ್ಲ, ಸ್ವಾಭಿಮಾನ ಇಲ್ಲ, ಹಣ ಇಲ್ಲ, ಸಂಪತ್ತಿಲ್ಲ, ಭೂಮಿ ಇಲ್ಲ, ಶುಗರ್ ಫ್ಯಾಕ್ಟ್ರಿ ಇಲ್ಲ, ಕೈಗಾರಿಕೆಗಳಿಲ್ಲ ಅಂತ ನೀವು ತಿಳ್ಕೊಂಡಿದ್ರೆ ನಮಗೂ ಪ್ರಜ್ಞೆ ಬರ್ತದೆ. ನಾನು S D P I state vice president. ನಮ್ಮ ಪಕ್ಷದ ಧ್ಯೇಯ ಹಸಿವು ಮುಕ್ತ ಭಯಮುಕ್ತ ಭಾರತ. ಮತ್ತೆ ನಾವು ಸಮ ಸಮಾಜಕ್ಕಾಗಿ ನಿರ್ಮಾಣ ಮಾಡ್ತೀವಿ. ನಾವು ಮುಂದಿನ ಸಾರಿ ಟಿಕೆಟ್ ಕೊಡಬೇಕಾದ್ರೆ ಶುಗರ್ ಫ್ಯಾಕ್ಟ್ರಿ ಅವ್ನು ಟಿಕೆಟ್ ಕೊಡೋದಿಲ್ಲ, ಕಾರ್ಮಿಕರು ಸತ್ತಾಗ ಅವನು ನ್ಯಾಯ ಕೊಡೋದಿಲ್ಲ, ಶಿಕ್ಷಣ ಸಂಸ್ಥೆಗಳು ಇಟ್ಟಿರೋರ್ಗೆ ನಾವು ಟಿಕೆಟ್ ಕೊಡೋದಿಲ್ಲ, ಸರಳವಾಗಿರೋರ್ಗೆ, ಪ್ರಾಮಾಣಿಕವಾಗಿರೋರ್ಗೆ, ಕ್ರಿಯಾಶೀಲವಾಗಿರೋರ್ಗೆ ನಾವು ಟಿಕೆಟ್ ಕೊಡ್ತೀವಿ. ನಮಗೂ ರಾಜಕೀಯ ಮಾಡಲಿಕ್ಕೆ ಬರ್ತದೆ. ಮೊನ್ನೆ ಇಡೀ ಇಂಡಿಯಾದಲ್ಲಿ ಎಲ್ಲ ಮುಸ್ಲಿಮರು ನಾವು ರಾಜಕೀಯ ಅಧಿಕಾರ ಇಲ್ಲದೇ ಇದ್ದರೆ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ನಡೀತದೆ ಅಂತ ಹೇಳಿ ಯಾರನ್ನೂ ನಂಬಾರ್ದು, ರಾಜಕೀಯ ಪ್ರಜ್ಞೆಯನ್ನು ಬೆಳೆಸ್ಕೋಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಎಸ್ ಡಿ ಪಿ ಐ ಕಾರ್ಯಕರ್ತ ಅಥವಾ ಬಿ ಎಸ್ ಪಿ ಕಾರ್ಯಕರ್ತ ಸತ್ರೆ ಅವನ್ನ ತಗೊಂಡೋಗಿ ಊತಾಕೋದಿಲ್ಲ, ಅವನ್ನ ಬಿತ್ತನೆ ಬೀಜವಾಗಿ ಬಳಸ್ತಾರೆ. ಯಾಕೆ ಅಂದ್ರೆ ಅವನ್ನ ತಗೊಂಡೋಗಿ ನೆಡ್ತಾರೆ, ಮತ್ತೆ ಅದು ಬೆಳಿಲಿ ಉಳಿಲಿ ಅಂತ. ಸೊ ನೀವು ಧರ್ಮ ಮತ್ತು ರಾಜಕೀಯ ಶುದ್ಧೀಕರಣ ಆಗದೆ ಸಾಮಾನ್ಯ ಜನರಿಗೆ ಸಿಕ್ಕೋದಿಲ್ಲ. ಓಟ್ ಯಾರ್ದು? ಕನ್ಯಾಕುಮಾರಿಯಿಂದ ಕಾಶ್ಮೀರದವರು ಓಟ್ ಯಾರು ಸ್ವಾಮಿ? ಸಂಪತ್ತನ್ನು ಸೃಷ್ಟಿ ಮಾಡೋರು ಯಾರು ಸ್ವಾಮಿ? ಚುನಾವಣೆಯಲ್ಲಿ ಗೆಲ್ತಾ ಇರೋರು ಯಾರು? ಹೇಗೆ ಇದು?
ಎಲ್ಲಿವರೆಗೆ ಈ ರೀತಿ ನೀವು ವಂಚಿಸ್ಕೊಂಡು ಹೋಗ್ತೀರಿ? ಈಗ ಮಾಡ್ತಾ ಇರೋದೇನು? ಚುನಾವಣೆ ಆಯೋಗ ಎಸ್ I ಆರ್ಗೆ ಛೀಮಾರಿ ಹಾಕಿದೆ. ಈ ವಾಮ ಮಾರ್ಗದಿಂದ ಗೆಲ್ತಕ್ಕಂಥದ್ದು ಕೊನೆ ಆಗ್ತದೆ. ದಯಮಾಡಿ ನೀವು ಮನುಷ್ಯರಾಗಿ, ಎಲ್ಲ ರಾಜಕೀಯ ಪಕ್ಷದವರು ಕೂಡ ನೀವು ಮನುಷ್ಯರಾಗಿ, ಅಲ್ಲೂ ಕೂಡ ಕೆಲವರು ಒಳ್ಳೆಯವರಿದ್ದಾರೆ ತಿಳ್ಕೊಳ್ಳಿ. ಸಿದ್ದರಾಮಯ್ಯನವರೇ, ನೀವು ಆ ಕಾಂಗ್ರೆಸ್ ಬಿಟ್ಟು ಬನ್ನಿ, ಅಲ್ಲಿರೋವರೆಗೂ ನಿಮಗೆ ಇಲ್ಲ. ಅಂಥ ಜಗಜೀವನ್ ರಾಮನ್ನೇ ಅವರು ಸೋಲಿಸ್ತವರು, ಅವಕಾಶ ಕೊಡಲಿಲ್ಲ. ನನಗಿಂತ ಹೆಚ್ಚಿಗೆ ನಿಮಗೆ ಚೆನ್ನಾಗಿ ಗೊತ್ತು, ಕಾಂಗ್ರೆಸ್ ಪಕ್ಷ ಯಾವತ್ತೂ ಬಳಸ್ಕೊಂಡು ಬಿಸಾಕುತ್ತೆ, ಅದನ್ನೇ ಅವರು ಮುಂದುವರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ನೀವು ಋಣಭಾರ ತೀರಿಸ್ಬೇಕು ಅಂತಂದ್ರೆ ನೀವು ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಮುಖ್ಯಮಂತ್ರಿ ಪದವಿಯನ್ನು ಕೊಡಬೇಕು. ಮೇಲ್ವರ್ಗದವರು ಅವ್ರ ಮೇಲೆ ಋಣಭಾರ ಇದೆ. ಮನುಷ್ಯರಾಗಿ ಕೃತಜ್ಞತಾ ಭಾವನೆಯಿಂದ ಈ ವರ್ಗಗಳಿಗೆ ನೀವು ಸಪೋರ್ಟ್ ಮಾಡಿ. ಇಲ್ಲ ಅಂದ್ರೆ ನೀವು ಮಾಡಿ ರಾಜಕೀಯನ, ನಮಗೂ ರಾಜಕೀಯ ಮಾಡಕ್ ಬರ್ತದೆ ಅಂತ ಹೇಳಿ ನಾನು ಸುರ್ಜೇವಾಲಾ ಅವ್ರಿಗೆ, ರಾಹುಲ್ ಗಾಂಧಿ ಅವ್ರಿಗೆ, ಪ್ರಿಯಾಂಕಾ ಗಾಂಧಿ, ಮೇನಕಾ ಗಾಂಧಿ ಅವ್ರಿಗೆ ವಿನಂತಿ ಮತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಮಗೂ ರಾಜಕೀಯ ಮಾಡಕ್ ಬರ್ತದೆ ಅಂತ ಹೇಳಿ ನಾನು ಈ ಮಾತನ್ನ ಮುಕ್ತಾಯ ಮಾಡ್ತೀನಿ.